ಇದು ಪದೇ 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 ನಾನು ಹೇಳಿ ಹೇಳಿ ಸಾಕಾಯ್ತು ಈಗ ನಾಳೆ ಅಧಿವೇಶನ್ ಒಳಗಾಗಿ ಮುಗಿಸ್ತೀವಿ ಅಂತೇಳಿ ಎರಡು ಮೋಟರ್ ಅದು ಹದಿನೇಳರಲ್ಲಿ ಪ್ರಾರಂಭ ಆದಂತ ಯೋಜನೆ ಇದುವರೆಗೆ ಮುಗಿಬೇಕಾಗಿತ್ತು ಇದು ಪದೇ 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 ನಾನು ಹೇಳಿ ಹೇಳಿ ಸಾಕಾಯ್ತು ಈಗ ನಾಳೆ ಅಧಿವೇಶನ ಒಳಗಾಗಿ ಮುಗಿಸ್ತೀವಿ ಅಂತೇಳಿ ಎರಡು ಮೋಟರ್ ಅದು ಹದಿನೇಳರಲ್ಲಿ ಪ್ರಾರಂಭ ಆದಂತ ಯೋಜನೆ ಇದುವರೆಗೆ ಮುಗಿಬೇಕಾಗಿತ್ತು ಆದ್ರೆ ಆ ಕಾಂಟ್ರಾಕ್ಟರ್ ಅವಂದು ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ಆಗಿ ಅವಂದಾಗಿ ನಾವು ಎಲ್ಲ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಡೋದ್ರಿಂದ ಅದು ತೊಂದರೆ ಆಗೈತಿ ಇಲ್ಲಿ ಕೆಲವ ತೊಂದರೆಗಳಿಂದ ಅಲ್ಲಿ ತು ತಪ್ಪು ನಿರ್ಣಯಗಳಿಂದ ಅದು ವಿಳಂಬ ಆಗ್ತಾ ಐತಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಈ ಸಲ ಎರಡು ಮೋಟರನ್ನು ಪ್ರಾರಂಭ ಮಾಡಬೇಕು ಸ್ವಲ್ಪ ನೀರು ಕುಡಬೇಕು ಅಂತ ಮಾಡಿದ್ವಿ ಬಟ್ ಇನ್ನೂ ಒಳಗೆ ನೀರು ಹರಿತಾ ಇದಾವೆ ಅಷ್ಟು ಒಳಗಾಗಿ ನಾವು ಟ್ರಯಲ್ ತಗೋತೀವಿ ನೀರು ಕುಡಲಿಕ್ಕೆ ನೀವು ಅವ್ರ ಸಲ ಅನ್ನೋ ನನ್ನ ಅನಿಸಿಕೆ ಟ್ರಯಲ್ ಮಾಡ್ತೀವಿ ಮುಂದಿನ ಸಲ ಜೂನ್ ಹದ ಈ ಬಸವೇಶ್ವರ ಯಾತ್ರೆ ನಾಲ್ಕು ಮೋಟರ್ಗಳನ್ನು ಪ್ರಾರಂಭ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅದು ಮಾಡದೆ ಹೋಗಿದ್ರೆ ಜೀವನದಲ್ಲಿ ಆ ನೀರು ಕುಡಿದು ಆಗಿ ಹೋಗಿದ್ದಾರೆ ಅಂದರೆ ನಾನು ನಾನು ಕಟ್ಟುನಿಟ್ಟಿನ ಬಹಳ ಕ್ರಮವನ್ನು ನಾನು ತುಂಬುತ್ತೀನಿ ಅಂತ ಮಾತಾಡಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್ ಈಗ ಈ ಭಾಗದಾಗ ಈ ಸುಮಾರು ಕೆರೆಗಳ ಯೋಜನೆ ತುಂಬುವಂತ ಯೋಜನೆ ಅದು ಟೆಂಡರ್ ಸಿಕ್ಕಿತ್ತು ಟೆಂಡರ್ ಆಗಿದೆ ಅನುಮೋದನೆ ಸಿಕ್ಕಿದೆ ಎಲ್ಲ ಆಗಿದೆ ಅದಕ್ಕೆ ಫಂಡ್ಸ್ ಬಿಡುಗಡೆ ಮಾಡಿಲ್ಲ ಫಂಡ್ ಬಿಡುಗಡೆ ಯಾರು ಕಾಂಟ್ರಾಕ್ಟ್ ಆಗಿದೆ ಅದು ಶೆಟ್ಟಿ ಅಂತೇಳಿ ಯಾರು ಗುಲ್ಬರ್ಗದವರು ಇದ್ದಾರೋ ಅವ್ರಿಗಾಗಿದ್ದು ಅವ್ರಿಗೆ ಪ್ರಾರಂಭ ಮಾಡ್ಲಿಕ್ಕೆ ನಾನು ಮೊನ್ನೆ ಅವನ ಮುಖಾಂತರ ಅವ್ರ ಜೊತೆಗೆ ಮಾತಾಡಿದ್ದೀನಿ ಒಂದು ಸ್ವಲ್ಪ ಫಂಡ್ ನಮಗೆ ಬಿಡುಗಡೆ ಮಾಡಿದ್ರು ಎಲ್ಲಾ ಇಪ್ಪತ್ತ್ ಮೂರು ಕೆರೆ ತುಂಬುವಂತ ಯೋಜನೆ ನಾವು ಚಾಲನೆ ಕೊಡ್ತೇವೆ ಅಂತ ಹೇಳಿದಾರು ಅದು ಸಹಿತ ಇನ್ನು ಒಂದು ತಿಂಗಳದಲ್ಲಿ ಅಸೆಂಬ್ಲಿ ಮುಗಿದ ನಂತರ ಇಮಿಡಿಯಟ್ಲಿ ನಾವು ಅದನ್ನು ಖುಷಿಯನ್ನು ಮಾಡ್ತೇವೆ